ಅನೇಕ ವರ್ಷಗಳ ಬೇಡಿಕೆಯಾಗಿದ್ದ ಶನಿವಾರ ಸಂತೆ ಬಸ್ ನಿಲ್ದಾಣದ ಕನಸು ಕೊನೆಗೂ ನನಸಾಗಿದೆ. ಸರಿಸುಮಾರು 40ಕ್ಕೂ ಹೆಚ್ಚು ಕೆಎಸ್ಆರ್ಟಿಸಿ ಬಸ್ಸುಗಳು ಶನಿವಾರ ಸಂತೆ ಮೂಲಕ ರಾಜ್ಯದ ವಿವಿಧ ಭಾಗಗಳಿಗೆ ಸಂಚರಿಸುತ್ತಿದ್ದು, ಇಲ್ಲಿ ಸರಿಯಾಗಿ ಬಸ್ ನಿಲ್ದಾಣ ಇಲ್ಲದೆ ಸಾರ್ವಜನಿಕರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿತ್ತು. ಇದನ್ನು ಮನಗಂಡು ಸ್ಥಳೀಯ ಗ್ರಾಮ ಪಂಚಾಯಿತಿ ಒಂದು ಬಸ್ ನಿಲ್ದಾಣ ಮಾಡಲು ಯೋಜನೆ ಮಾಡಿದ್ದರು. ಆದರೆ ಸ್ಥಳದ ಕೊರತೆಯಿಂದ ಈ ಯೋಜನೆ ನೆನೆಗುದಿಗೆ ಬಿದ್ದಿತ್ತು. ಕೊನೆಗೆ ಇಲ್ಲಿಯ ಪ್ರವಾಸಿ ಮಂದಿರ ಸಮೀಪದಲ್ಲಿ ಖಾಲಿ ಜಾಗ ಇರುವುದನ್ನು ಅರಿತು ಅಲ್ಲಿ ಬಸ್ ನಿಲ್ದಾಣ ಮಾಡಬಹುದು ಎಂದು ಯೋಚನೆ ಮಾಡಿದರು. ನಂತರ ಅಂದಿನ ಜಿಲ್ಲಾಧಿಕಾರಿ ಸತೀಶ್ ಅವರ ಗಮನಕ್ಕೆ ತಂದರು. ಅವರು ಪಂಚಾಯತ್ ಪರವಾಗಿ ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಪಂಚಾಯತ್ ಆಡಳಿತ ಮಂಡಳಿಗೆ ಕ್ರಿಯಾತ್ಮಕವಾಗಿ ಕೆಲಸ ಪ್ರಾರಂಭ ಮಾಡಿ ಜಾಗ ವಶಕ್ಕೆ ಪಡೆದುಕೊಳ್ಳಬೇಕು ಎಂದಿದ್ದರು. ಅದರಂತೆ ಅಂದಿನ ಆಡಳಿತ ಮಂಡಳಿ ತಂಡ ಕೆಲಸ ಚುರುಕುಗೊಳಿಸಿ ಶಾಸಕ ಮಂತರ್ಗೌಡ ಅವರು ಸಾರಿಗೆ ಸಚಿವರ ಮೂಲಕ ಹೆಚ್ಚು ಮುತುವರ್ಜಿ ವಹಿಸಿ ಅನುದಾನ ಬಿಡುಗಡೆ ಮಾಡಿಸಲು ಕ್ರಮಪಟ್ಟು ಅದರಂತೆ 1.7 ಕೋಟಿ ಅನುದಾನ ಬಿಡುಗಡೆ ಮಾಡಿಸಿ ವರ್ಷದ ಹಿಂದೆ ಸಾರಿಗೆ ಸಚಿವರನ್ನು ಶನಿವಾರ ಸಂತೆಗೆ ಕರೆಸಿ ಗುದ್ದಲಿ ಪೂಜೆ ಮಾಡಿಸಿದ್ದರು. ಇದೀಗ ಕೆಲಸ ಮುಕ್ತಾಯ ಹಂತಕ್ಕೆ ತಲುಪಿದೆ. ಇದರಿಂದ ಅನೇಕ ವರ್ಷಗಳಿಂದ ಶನಿವಾರ ಸಂತೆ ಸುತ್ತಮುತ್ತಲಿನ ಜನರಿಗೆ ಬೇಡಿಕೆ ಈಡೇರಿದೆ. ಶನಿವಾರ ಸಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗೀತಾ ಹರೀಶ್ ಅವರು ಮಾತನಾಡಿ, ನಮ್ಮ ಶಾಸಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಚಂದ್ರಮೌಳಿ ಅವರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹೆಚ್ಚು ಕಾಳಜಿ ತೆಗೆದುಕೊಂಡದರಿಂದ ಈ ಬಸ್ ನಿಲ್ದಾಣ ತಲೆ ಎತ್ತಿದೆ ಎಂದರು.
ಶನಿವಾರ ಸಂತೆ ನಮ್ಮ ಜಾಗಕ್ಕೆ ಒಂದು ಸುತ್ತಮುತ್ತಲಿನ ಜನಗಳಿಗೆ ಒಂದು ಬಸ್ ಸ್ಟ್ಯಾಂಡಿನ ಅವಶ್ಯಕತೆ ಇತ್ತು. ಈಗಾಗಲೇ ಅದು ಸಕಲ ಸಿದ್ಧತೆಗಳಿಂದ ಸಿದ್ಧವಾಗ್ತಾ ಇದೆ. ಇದು ಬಹಳ ಉಪಯುಕ್ತವಾಗಿದೆ ನಮ್ಮ ಶನಿವಾರ ಸಂತೆಗೆ. ಹಾಗೆ ಈ ಒಂದು ಪರಿಶ್ರಮ ನಮ್ಮ ನಮ್ಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ನಮ್ಮ MLA ಅವರಿಗೆ ಈ ಒಂದು ಅಭಿಮಾನ ಸಲ್ಲಬೇಕು. ಈ ಒಂದು ಶನಿವಾರ ಸಂತೆ ಭಾಗಕ್ಕೆ ಒಂದು ಬಸ್ ಸ್ಟ್ಯಾಂಡ್ನ ಮಾಡಬೇಕು ಅಂತ ನಮ್ಮ MLA sir ಬಹಳ ಶ್ರಮಪಟ್ಟು ಹಾಗೂ ಅದರ ಜೊತೆಯೊಂದಿಗೆ ನಮ್ಮ ಚಂದ್ರಮೌಳಿ ಸರ್ ಅವರು ಸಹ ಇದಕ್ಕೆ ಒಂದು ಸಹಕಾರ ಕೊಟ್ಟು ಈ ಒಂದು ಶನಿವಾರ ಸಂತೆ ಭಾಗದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಆಗಲೇಬೇಕು ಅಂತ ಹೇಳಿದರು. ನಿಜವಾಗ್ಲೂ ಇದು ಸುತ್ತಮುತ್ತಲಿನ ಜನಗಳಿಗೆ ಒಂದು ಅನುಕೂಲವಾದ ಒಂದು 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 ವಿಷಯ. ಹಾಗಾಗಿ ಈ ಒಂದು ನಮ್ಮ ಶನಿವಾರ ಸಂತೆ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಪರವಾಗಿ ನಾನು MLA sir ಅವರಿಗೂ ಹಾಗೂ ಚಂದ್ರಮೌಳಿ ಸರ್ ಅವರಿಗೂ ಅಭಿನಂದನೆಗಳನ್ನು.
ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರತ್ ಶೇಖರ್ ಅವರು ಮಾತನಾಡಿ, ಈ ಬಸ್ ನಿಲ್ದಾಣ ಇಲ್ಲಿಗೆ ಅತ್ಯವಶ್ಯಕವಾಗಿ ಬೇಕಿತ್ತು, ಅದು ಈಗ ಸಿಕ್ಕಿದೆ. ಇದರಲ್ಲಿ ಯಾವುದೇ ರಾಜಕೀಯ ಮಾಡಬಾರದು. ಸದ್ಯದಲ್ಲಿಯೇ ಉದ್ಘಾಟನೆಗೊಳ್ಳಲಿದೆ. ಶಾಸಕರು ಅತ್ಯುತ್ತಮ ಕೆಲಸ ನಿರ್ವಹಿಸುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ ಎಂದರು.
ಜನಗಳ ಸುತ್ತಮುತ್ತ ಜನಗಳ ಬಹು ವರ್ಷಗಳ ಬೇಡಿಕೆ, ನಮ್ಮ ಶನಿವಾರ ಸಂತೆಯಲ್ಲಿ ಒಂದು ಸುಸಜ್ಜಿತವಾದ ಒಂದು ಬಸ್ಸು ನಿಲ್ದಾಣದ ಅಗತ್ಯ ಇತ್ತು. ಅದು ಈಗ ನೆರವೇರ್ತಿದೆ. ಈಗ ಸದ್ಯದಲ್ಲಿ ಲೋಕಾರ್ಪಣೆಗೊಳ್ಳಕ್ಕೆ ಸಿದ್ಧ ಆಗಿದೆ. ಇದಕ್ಕೆ ನಮ್ಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಶಾಸಕರ ವೈಯಕ್ತಿಕ ಆಸಕ್ತಿ ಇವತ್ತು ಸಾಕಾರ ಆಗಿದೆ. ಇನ್ನು ಮುಂದೆನೂ ಪಂಚಾಯಿತಿ ಆದಾಯ ಹೆಚ್ಚಿಗೆ ಮಾಡೋ ಉದ್ದೇಶಕ್ಕೆ 25 ಸೆಂಟು ಮತ್ತೆ ಜಾಗನ ಅಲ್ಲಿ ನಮ್ಮ ಶಾಸಕರು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅದರಿಂದ ಪಂಚಾಯಿತಿ ಆದಾಯನೂ ಹೆಚ್ಚುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಖಾಸಗಿ ಬಸ್ ನಿಲ್ದಾಣಕ್ಕೂ ಒಂದು ಅವಕಾಶ ಮಾಡಿಕೊಟ್ಟು ಅದನ್ನು ಖಾಸಗಿ ಬಸ್ಸು ನಿಲ್ದಾಣಕ್ಕೂ ಒಂದು ಸುಸಜ್ಜಿತವಾದ ಒಂದು ನಿಲ್ದಾಣನ ನಿರ್ಮಾಣ ಮಾಡೋಕ್ಕೆ ಶಾಸಕರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಅಭಿವೃದ್ಧಿ ಕಡೆ ಶನಿವಾರ ಸಂತೆ ಈಗ ಓಡ್ತಾ ಇದೆ. ನಮ್ಮ ಶನಿವಾರ ಸಂತೆಯ ಬಹುದಿನಗಳ ಬಹು ಜನಗಳ ಬೇಡಿಕೆ ಇವತ್ತು ಸಾಕಾರಗೊಳ್ತಾ ಇದೆ.
ಗ್ರಾಮ ಪಂಚಾಯತ್ ಸದಸ್ಯರಾದ ರಘು ಎನ್ಎಸ್ ಅವರು ಮಾತನಾಡಿ, ಈ ನಮ್ಮ ಶನಿವಾರ ಸಂತೆ ಭಾಗಕ್ಕೆ ಬಸ್ ನಿಲ್ದಾಣ ಅವಶ್ಯಕತೆ ಇತ್ತು. ಅದಕ್ಕೆ ಈ ನಮ್ಮ ಆಡಳಿತ ಮಂಡಳಿ, ಅಂದಿನ ಜಿಲ್ಲಾಧಿಕಾರಿ ಸತೀಶ್ ಅವರು ನಮಗೆ ಉತ್ತಮ ಮಾರ್ಗದರ್ಶನ ನೀಡಿದರು. ಹಾಗೂ ಇಲ್ಲಿಯ ಅಂಬೇಡ್ಕರ್ ಸಂಘದವರನ್ನು ನೆನೆಸಿಕೊಳ್ಳಬೇಕು. ಅವರು ಕೆಲಸ ಪ್ರಾರಂಭ ಮಾಡಿದ್ದರಿಂದ ನಮಗೆ ಮುಂದುವರಿಯಲು ಅನುಕೂಲ ಆಯಿತು ಎಂದರು.
ಸಾರ್ವಜನಿಕರಿಗೆ ಸಂತಸದ ಸುದ್ದಿ, ಶನಿವಾರ ಸಂತೆಯಲ್ಲಿ ನೂತನವಾಗಿ KSRTC bus stand ನಿರ್ಮಾಣವಾಗಿದೆ. ಆತ್ಮೀಯರೇ, ಈ ಬಸ್ ಸ್ಟ್ಯಾಂಡ್ ಆದಂಥ ವಿಚಾರದಲ್ಲಿ ಸ್ವಲ್ಪ ನಾವು ಅದರ ಹಿನ್ನೆಲೆಯನ್ನು ನೋಡಬೇಕಾಗ್ತದೆ. ಈ ಒಂದು ಜಾಗವನ್ನು ಇದಕ್ಕಿಂತ ಮುಂಚೆ ಬಸ್ ಸ್ಟ್ಯಾಂಡ್ ಆಗಿಲ್ಲ ಅಂತ ಅನೇಕ ಜನರ ಬೇಡಿಕೆ ಇತ್ತು. ಆದರೆ ಶನಿವಾರ ಸಂತೆಯಲ್ಲಿ ಜಾಗದ ಸಮಸ್ಯೆಯಿಂದ ಅದು ಮುಂದಕ್ಕೆ ಹೋಗ್ತಾ ಇತ್ತು. ಈಗ ಈ ಜಾಗ ಪಡೀಲಿಕ್ಕೆ ನಮಗೆ ಮೂಲತಃವಾಗಿ ಕಾರಣೀಭೂತರಾಗಿರೋಂಥವ್ರು ಅಂಬೇಡ್ಕರ್ ಸಂಘದವರು. ಈ ಜಾಗ PWD ಅವ್ರನ್ನ ವಶದಲ್ಲಿತ್ತು. ನಾವು ಸಹ ಅನೇಕ ಬಾರಿ ಇದು ಅವರ ಜಾಗ, PWD ಅವರ ಜಾಗ ಅಂತ ತಿಳ್ಕೊಂಡಿದ್ದು. ಯಾವಾಗ ಅಂಬೇಡ್ಕರ್ ಭವನದವರು ಹೋರಾಟ ಮಾಡಿ ಅವರು ಅಂಬೇಡ್ಕರ್ ಭವನಕ್ಕೆ ಜಾಗವನ್ನು ಪಡೀತಾರೆ, ಅವರು ನಮಗೆ ಸ್ಫೂರ್ತಿ ಆಗ್ತದೆ. ಆ ಸ್ಫೂರ್ತಿ ನಾವು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯ ಮಿತ್ರರು ಸರ್ದಾರ್ ಅಹಮದ್ ಮತ್ತು ಅವತ್ತಿನ ಅಧ್ಯಕ್ಷರು ಮತ್ತೆಲ್ಲ ಸದಸ್ಯರುಗಳು ಒಟ್ಟುಗೂಡಿಕೊಂಡು ನಾವೊಂದು ಚಿಂತನೆ ಮಾಡ್ತೇವೆ. ಮಾಡಿ DC ಅವ್ರನ್ನ ಭೇಟಿ ಮಾಡ್ತೇವೆ. DC ಅವ್ರು ಭೇಟಿ ಮಾಡುವಾಗ ಆ DC ಅವ್ರನ್ನ ನಾವು ಇವತ್ತು ನೆನೆಸ್ಕೋಬೇಕಾಗ್ತದೆ. ಸತೀಶ್ ಕುಮಾರ್ ಅವರು DC ಜಿಲ್ಲಾಧಿಕಾರಿ ಆಗಿದ್ದರು. ಅವರು ನಮಗೆ ಎಷ್ಟು ಈ ವಿಚಾರವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ಬರೋದಿಲ್ಲ. ಒಬ್ಬರು ಜಿಲ್ಲಾಧಿಕಾರಿಯಾಗಿ ನಮ್ಮ ಬೇಡಿಕೆಗೆ, ನಮ್ಮ ಕೋರಿಕೆಗೆ ಸ್ಪಂದಿಸಿ ಅವರೊಂದು ಖಾಸಗಿ ಕಾರ್ಯಕ್ರಮಕ್ಕೆ ಶನಿವಾರ ಸಂತೆಗೆ ಬಂದಾಗ ಸ್ಥಳ ಪರಿಶೀಲನೆ ಮಾಡಿ, ಆಗ ಆ ಜಾಗ ಪೂರ ದಟ್ಟವಾಗಿ ಕಾಡು ಬೆಳ್ಕೊಂಡಿತ್ತು. ಅದು ಒಳಗಡೆನೇ ಸಹ ಆ ಜಿಲ್ಲಾಧಿಕಾರಿಯವರು ನಮ್ಮ ಜೊತೆ ಬಂದು ಕೂಡಲೇ ಚುನಾವಣೆ ಬರ್ತಾ ಇದೆ, ನೀವು ಬೇಗ ನಾನು ರೆಡಿ ಮಾಡಿಕೊಡ್ತೇನೆ, ಶನಿವಾರ ಸಂತೆ ಮತ್ತು ತಾಲೂಕು ಕಚೇರಿಗಳನ್ನು ಸ್ಪೀಡ್ ಮಾಡಬೇಕು ಅಂತೇಳಿ ರೆವಿನ್ಯೂದವ್ರಿಗೂ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ನವ್ರಿಗೆಲ್ಲರಿಗೂ ಅವರು ಖುದ್ದಾಗಿ ಹೇಳಿ ತುಂಬ ಸ್ಪೀಡಾಗಿ ಕೆಲಸ ಮಾಡಿಕೊಟ್ರು. ಅದಕ್ಕೆ ಚುನಾವಣೆಗಿಂತ ಮುಂಚಿತವಾಗಿ ಈ ಜಾಗ ಗ್ರಾಮ ಪಂಚಾಯತಿಗೆ ನೀಡಿದ್ರು, ಗ್ರಾಮ ಪಂಚಾಯತಿಗೆ ಹಸ್ತಾಂತರಿಸಿದರು. ಅದರಿಂದ ಈ ಒಂದು ಭವ್ಯವಾದ ಒಂದು KSRTC bus stand ನಿರ್ಮಾಣ ಆಗಲಿಕ್ಕೆ ಕಾರಣ ಆಯಿತು. ಆದರೆ ನಾವು ಇದನ್ನ ಪಂಚಾಯತಿಲಿ ಸ್ವಲ್ಪ ಜಾಗ ಉಳಿಸ್ಕೋಬೇಕು ಅಂತ ನಾವು ಹೋರಾಟ ಮಾಡಿದ್ವು. ಆದರೂ ಶಾಸಕರು ನಮಗೆ ಮತ್ತೊಂದು 25 ಸೆಂಟ್ ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು 25 ಸೆಂಟ್ ಜಾಗನ ನಮಗೆ ಗ್ರಾಮ ಪಂಚಾಯತಿ ಕೊಟ್ಟಿದೆ. ಅದರಲ್ಲಿ ಗ್ರಾಮ ಪಂಚಾಯತಿಯ ಒಂದು ಆದಾಯವನ್ನು ವೃದ್ಧಿಯಾಗುತ್ತೆ ಮತ್ತು ಮುಂದೆ ಗ್ರಾಮ ಪಂಚಾಯತಿನ ಶನಿವಾರ ಸಂತೆ ಅಭಿವೃದ್ಧಿಗೂ ಸಹ ಸಹಕಾರಿಯಾಗ್ತದೆ. ಅದೇ ರೀತಿ ಒಂದು ಇಂಥ ಒಂದು ಒಳ್ಳೆ ಕೆಲಸ ಆಗಿದೆ. ಈ ಕೆಲಸದಲ್ಲಿ ನಮ್ಗೆ ಹೆಚ್ಚಿನದಾಗಿ ನಾವು ಒಂದು ಅಂಬೇಡ್ಕರ್ ಸಂಘದವರನ್ನು ಹಾಗೂ ಜಿಲ್ಲಾಧಿಕಾರಿಯವರನ್ನು ನೆನೆಸ್ಕೋಬೇಕಾದರೆ ಅವರಿಬ್ಬರ ಇವರು ಪ್ರೇರಣೆ, ಈ ಅಂಬೇಡ್ಕರ್ ಸಂಘದವರು ಪ್ರೇರಣೆ ಆದರೂ ನಮಗೆ, ಹಾಗೆ ಜಿಲ್ಲಾಧಿಕಾರಿ ಅವರ ಒಂದು ಕೊಡುಗೆ ನಮಗೆ ಈ ಜಾಗ ಪಡೀಲಿಕ್ಕೆ ಅವರು ತುಂಬ ನಮಗೆ ಸಹಕಾರಿಯಾಗಿದ್ದಾರೆ ಅಂತ ಅವ್ರನ್ನ ನೆನೆಸ್ಕೋಬೇಕಾಗ್ತದೆ ಅಂತ ಹೇಳ್ತಾ
ಈ ಬಸ್ ನಿಲ್ದಾಣ ಶನಿವಾರ ಸಂತೆ ಅಭಿವೃದ್ಧಿ ಹೊಂದಿರುವುದಕ್ಕೆ ಸಾಕ್ಷಿ. ಪಂಚಾಯತ್ಗೆ ಯಾವುದೇ ಲಾಭ ಇಲ್ಲ, ಆದರೂ ಗ್ರಾಮ ಅಭಿವೃದ್ಧಿ ಆಗಿರುವುದಕ್ಕೆ ನೆಮ್ಮದಿ ಇದೆ. ಮುಂದೆ 25 ಸೆಂಟ್ ಜಾಗ ಪಂಚಾಯತ್ಗೆ ನೀಡುವುದಾಗಿ ಶಾಸಕರು ಹೇಳಿದ್ದಾರೆ. ಇದರಿಂದ ಪಂಚಾಯತ್ಗೆ ಆದಾಯ ಬರಲಿದೆ. ಮುಂದೆ ಖಾಸಗಿ ಬಸ್ ನಿಲ್ದಾಣ ಮಾಡುವ ಯೋಜನೆ ನಮ್ಮಲ್ಲಿದೆ ಎಂದು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಸರ್ದಾರ್ ಅಹ್ಮದ್ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ. ಶನಿವಾರ ಸಂತೆಯಲ್ಲಿ ಹೊಸದಾಗಿ ಒಂದು ಬಸ್ಸು KSRTC bus ನಿಲ್ದಾಣ ಆಗ್ತಾಯಿದೆ, ಆಗೋಗಿದೆ, ಕೆಲಸ ಕಂಪ್ಲೀಟ್ ಆಗಿದೆ. ಇನ್ನೇನು ಕೆಲವು ದಿನಗಳಲ್ಲಿ ಅದು ಲೋಕಾರ್ಪಣೆ ಆಗುತ್ತೆ. ಅದೊಂದು ತುಂಬ ಸಂತಸದ ವಿಚಾರ. ಯಾಕೆಂತಂದರೆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹಾಗೂ ಹೊರ ಜಿಲ್ಲೆ ಅಂದರೆ ಹಾಸನ ಜಿಲ್ಲೆ ಗಡಿಭಾಗವಾಗಿದ್ದರಿಂದ ಹಾಸನ ಜಿಲ್ಲೆಯ ಒಂದು 40 ಹಳ್ಳಿಗಳಿಗೂ ಹಾಗೂ ಕೊಡಗಿನ ಒಂದು 40 ಹಳ್ಳಿಗಳಿಗೂ ಅದು ತುಂಬ ಅನುಕೂಲವಾಗ್ತಾ ಇದೆ. ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ಹೋಗಲಿಕ್ಕೆ, ಆಸ್ಪತ್ರೆಗೆ ಹೋಗಲಿಕ್ಕೆ ಮತ್ತು ವ್ಯಾಪಾರಸ್ಥರಿಗೆ ಹಾಗೂ ಎಲ್ಲ ವಹಿವಾಟು ವ್ಯವಹಾರಗಳಿಗೆ ಇದು ಅನುಕೂಲ ಇದೆ. ಈ ಕಾರ್ಯವನ್ನು ಮಾಡಲಿಕ್ಕೆ ನಮ್ಮ ಮಾನ್ಯ ಶಾಸಕರಾದ ಡಾಕ್ಟರ್ ಮಂತರ್ಗೌಡರವರ ಪ್ರಯತ್ನ ತುಂಬ ಅದ್ಭುತವಾದದ್ದು. ಅದನ್ನು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಯಾಕೆ ಅಂತಂದರೆ ಈ ಕಳೆದ ಒಂದೂವರೆ ವರ್ಷದಲ್ಲಿ ಇಂಥ ಒಂದು ದೊಡ್ಡ ಕಾಮಗಾರಿ ಅಂದರೆ 25 ವರ್ಷಗಳಿಂದ 25-50 ವರ್ಷಗಳಿಂದ ಕನಸು ಅಂತ ಹೇಳ್ಬೋದು. ಅದನ್ನ ಇವತ್ತು ನೆನಸು ಮಾಡಲಿಕ್ಕೆ ನಮ್ಮ ಡಾಕ್ಟರ್ ಮಂತರ್ಗೌಡರವರ ಪ್ರಯತ್ನ ತುಂಬ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೆ ಈ ಕಾರ್ಯದಿಂದ ಶನಿವಾರ ಸಂತೆಯ ವಲಯ ಜನಗಳನ್ನು ಸದುಪಯೋಗ ಉಪಯೋಗಪಡಿಸ್ಕೊಳ್ಬೇಕು. ಅದನ್ನು ಬಿಟ್ಬಿಟ್ಟು ಇಲ್ಲ ಸಲ್ಲದ ರಾಜಕೀಯ ಮಾಡಿ ಕಾಲೆಳೆಯೋ ಕೆಲಸನ ಮಾಡಬಾರ್ದು ಅಂತ ನಾನು ಇದರಲ್ಲಿ ಹೇಳ್ತೇನೆ. ಯಾಕೆ ಅಂತಂದರೆ ಈ ಊರಿಗಾಗಿರುವಂಥ ಕಾರ್ಯಕ್ರಮ ಇದು, ಊರಿಗಾಗಿರುವಂಥ ಒಂದು ಕಾಮಗಾರಿ, ಊರಿನ ಬೆಳವಣಿಗೆಗಾಗಿರುವಂಥ ಒಂದು ಕಾಮಗಾರಿ ಇದು. ಇದರಿಂದ ಜನಗಳಿಗೆಲ್ಲರಿಗೂ ಅನುಕೂಲ ಆಗುತ್ತೆ. ಹಾಗೆ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನು ಸದ್ಯದಲ್ಲಿ ಲೋಕಾರ್ಪಣೆ ಮಾಡ್ತಾರೆ. ಸದ್ಯದಲ್ಲಿ ಅಂದರೆ ಒಂದೆರಡು ತಿಂಗಳಲ್ಲಿ ಇದು ಲೋಕಾರ್ಪಣೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಕಾಮಗಾರಿಗಳು ಹಲವು ಪ್ರಥಮ ಹಂತವಾಗಿ ಎಲ್ಲ ಕಾಮಗಾರಿಗಳು ಮುಗಿದೆ. ಇನ್ನು ಕೆಲವು ಸಣ್ಣ ಪುಟ್ಟ ಕಾಮಗಾರಿಗಳು ಮುಗಿದ್ರೆ ಇದನ್ನು ಲೋಕಾರ್ಪಣೆ ಆಗುತ್ತೆ. ಇನ್ನು ಮುಂದಿನ ದಿನಗಳಿಂದ ಇಲ್ಲಿಂದನೇ ಬಸ್ ಹೊರಡುವಂಥ ಒಂದು ಕಾರ್ಯಕ್ರಮಗಳ ರೂಟ್ಸ್ಗಳನ್ನ ಅಂದರೆ ಬೆಂಗಳೂರಿಗಾಗಲಿ ಮಂಗಳೂರಿಗಾಗ್ಬೋದು ಇಲ್ಲಿಗಾಗ್ಬೋದು ಮಾಡ್ಬೋದು ಅಂಥೇಳಿ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೆ ಕುಶಾಲನಗರ ಡಿಪೋ ಆದರೆ ಶನಿವಾರ ಸಂತೆ ಭಾಗದ ಕೊಡ್ಲಿಪೇಟೆ ಭಾಗದ ಜನಗಳಿಗೆ ಈ ಬಸ್ಸು ತುಂಬ ಅನುಕೂಲ ಆಗುತ್ತೆ. ಏನು ನಮ್ಮ ಸರ್ಕಾರ ಈಗ ಉಚಿತ ಯೋಜನೆ ಕೊಡ್ತಾ ಇದೆ, ಅದರ ಅನುಕೂಲ ಪ್ರಯೋಜನಗಳನ್ನ ಸಹ ಪಡಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇದ್ರ ಬಗ್ಗೆ ನಾನು.